ಈ ರಸ್ತೆಗೆ ಬರುವ ಮುನ್ನ ಇರಲಿ ಎಚ್ಚರ, ಸ್ವಲ್ಪ ಯಾಮಾರಿದ್ರೂ ಅಪಾಯ ಗ್ಯಾರಂಟಿ. ಸಾವಿನ ಕೂಪಕ್ಕೆ ಕರೀತಾ ಇವೆ ಗುಂಡಿಗಳು. ಹೌದು, ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯಿಂದ ಹುರಗ್ರಾಮದ ಮಾರ್ಗವಾಗಿ ಹೆಡಿಯಾಲಕ್ಕೆ ತೆರಳುವ ಮುಖ್ಯ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಅಪಾಯಕ್ಕೆ ಆಹ್ವಾನ ನೀಡ್ತಾವೆ ಭಾರೀ ಹಳ್ಳ ಗುಂಡಿಗಳು. ಮಳೆ ಬಂದ್ರಂತೂ ಈ ರಸ್ತೆಯಲ್ಲಿ ವಾಹನಗಳು ಸಂಚರಿಸಬೇಕಂದ್ರೆ ಹರಸಾಹಸವನ್ನೇ ಪಡಬೇಕಾಗತ್ತೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಆಸ್ಪತ್ರೆ ಸೇರೋದು ಗ್ಯಾರಂಟಿ. ರಾಜ್ಯ ಹೆದ್ದಾರಿಗಳ ಪಟ್ಟಿಗೆ ಸೇರುವ ಈ ರಸ್ತೆಗಳ ಸ್ಥಿತಿಯೇ ಹೀಗಾದರೆ ಇತರೆ ರಸ್ತೆಗಳ ಗತಿಯೇನು? ಅಭಿವೃದ್ಧಿಯ ಮಂತ್ರ ಪಠಿಸ್ತಾ, ಗ್ಯಾರಂಟಿ ಯೋಜನೆಯನ್ನ ಕೊಂಡಾಡುತ್ತಾ ಅಧಿಕಾರ ಉಳಿಸಿಕೊಳ್ಳುವ ಪ್ರಯತ್ನ ನಡೆಸ್ತಾ ಇರುವ ಮುಖ್ಯಮಂತ್ರಿಗಳು ಇಂತಹ ಹೀನಾಯ ಸ್ಥಿತಿಯಲ್ಲಿರುವ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೂ ಗ್ಯಾರಂಟಿ ಘೋಷಣೆ ಮಾಡಲಿ. ಮಳೆ ಬಂದರೆ ಈ ಗುಂಡಿಗಳೆಲ್ಲ ಕೆರೆಯಂತಾಗತ್ತೆ. ಜೋರು ಮಳೆಯಾದ್ರಂತೂ ಕೆಸರು ಗದ್ದೆಯೇ. ದಿನನಿತ್ಯ ಈ ರಸ್ತೆಯಲ್ಲಿ ನೂರಾರು ವಾಹನಗಳು ಸಾಗ್ತವೆ. ಭಾರಿ ವಾಹನಗಳಂತೂ ಸಾಗಲು ಕಸರತ್ತನ್ನ ನಡೆಸುತ್ತವೆ. ಅನ್ಯ ಮಾರ್ಗವಿಲ್ಲದೆ ಸಂಚರಿಸುವ ವಾಹನ ಸವಾರರು ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ರಸ್ತೆಗಳಿಗೆ ಇಂತಹ ದುರ್ಗತಿ ಬಂದಿದೆ. ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ರಸ್ತೆಗಳ ಅಭಿವೃದ್ಧಿ ನೆಪದಲ್ಲಿ ಕೋಟಿ ಕೋಟಿ ಹಣವನ್ನೇ ವ್ಯಯ ಮಾಡಲಾಗಿದೆ. ಆದರೆ ರಸ್ತೆಗಳ ಸ್ಥಿತಿಯಂತೂ ಹಾಗೆಯೇ ಇದೆ. ಕನಿಷ್ಠ ಪಕ್ಷ ಮಣ್ಣು ತುಂಬಿ ಸಮತಟ್ಟು ಮಾಡುವ ಇಚ್ಛಾಶಕ್ತಿಯು ಯಾವೊಬ್ಬ ಅಧಿಕಾರಿಗೂ ಬಂದಿಲ್ಲ. ಕೋತನಹಳ್ಳಿ, ಮಡುವಿನಹಳ್ಳಿ, ಕಾರ್ಯ, ಮಾದಾಪುರ, ಕುರಿಹುಂಡಿ, ಕಡಬೂರು, ನಲ್ಲಿತಾಳಪುರ, ನಂಜನಗೂಡು ಪಟ್ಟಣದ ಸಮೀಪವೇ ಇರುವ ದೇವರಸನಹಳ್ಳಿ, ಉಪ್ಪಿನಹಳ್ಳಿ ತಾಲೂಕಿನ ಇನ್ನೂ ಸಾಕಷ್ಟು ಗ್ರಾಮಗಳ ರಾಜ್ಯ ಹೆದ್ದಾರಿಗಳ ಪರಿಸ್ಥಿತಿಯೂ ಇದೇ ರೀತಿ ಇದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪಾಠ ಪ್ರವಚನ ಮಾಡುವ ಶಿಕ್ಷಕರು, ಗರ್ಭಿಣಿ, ಬಾಣಂತಿ, ವಯಸ್ಸಾದ ವೃದ್ಧರು, ಅನಾರೋಗ್ಯವಂತರು ಭಾರಿ ಪ್ರಮಾಣದಲ್ಲಿ ಹಳ್ಳಗುಂಡಿ ಬಿದ್ದು ಹಾಳಾಗಿರುವ ರಸ್ತೆಯಲ್ಲಿ ಜೀವ ಕೈಯಲ್ಲಿಡಿದು ಸಂಚರಿಸಬೇಕಾದ ದುಸ್ಥಿತಿ ಎದುರಾಗಿದೆ. ಈ ಕುರಿತು ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಅಳಲನ್ನ ತೋಡಿಕೊಂಡಿದ್ದಾರೆ.
ಇತ್ತೀಚೆಗೆ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಮತ್ತು ರಾಜ್ಯ ಹೆದ್ದಾರಿಗಳನ್ನ ಸರಿಪಡಿಸ್ಬೇಕಾದಂಥ ಪಿ ಡಬ್ಲ್ಯೂ ಇಲಾಖೆ ಮಲಗಿರೋ ಅಂಥದ್ದನ್ನು ನಾವು ನಂಜನಗೂಡಿನಲ್ಲಿ ನೋಡ್ತಾ ಇದ್ದೀವಿ. ಇಡಿಯಾಲ ಮತ್ತು ಕೊತ್ತನಹಳ್ಳಿ ಭಾಗಕ್ಕೆ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ ಮತ್ತು ದೇವಸ್ಥಾನದ ವಿಚಾರವಾಗಿ ಆ ರಸ್ತೆಯಲ್ಲಿ ಸಾಕಷ್ಟು ಜನ ಓಡಾಡ್ತಾವ್ರೆ. ಈ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿರೋಂಥದ್ದು. ಮತ್ತು ಕುರಿಹುಂಡಿ, ಕಡಬೂರು ಈ ಭಾಗದ ರಸ್ತೆಗಳು, ಹುಲ್ಲಳ್ಳಿ ಉರ ರಸ್ತೆ, ಹುಲ್ಲಳ್ಳಿಗೆ ನಂಜನಗೂಡಿಂದ ಸಂಪರ್ಕ ಕಲ್ಪಿಸೋಂಥ ರಸ್ತೆಗಳು ಕೂಡ ಸಂಪೂರ್ಣವಾಗಿ ಹಾಳಾಗಿರೋಂಥದ್ದು. ಈಗಾಗಲೇ ಈ ರಸ್ತೆಗಳಲ್ಲಿ ಓಡಾಡೋಂಥ ಜನ, ಮಹಿಳೆಯರು ಸಾಕಷ್ಟು ಪ್ರಯಾ ಪ್ರಯಾಸ ಪಟ್ಕೊಂಡು ಓಡಾಡ್ತಾ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರೋಂಥದ್ದು. ಹಳ್ಳಿಗಳಿಂದ ಒಂದು ಬಸ್ರಿ ಹೆಂಗಸರನ್ನು ಕೂಡ ಪಟ್ಟಣಕ್ಕೆ ಕರ್ಕೊಬರೋಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಈ ರಸ್ತೆಗಳಲ್ಲಿ ನಿರ್ಮಾಣ ಆಗ್ತಾ ಇರೋಂಥದ್ದು. ಇದನ್ನು ಪಿ ಡಬ್ಲ್ಯೂ ಡಿ ಇಲಾಖೆ ನೋಡಿದ್ರು ನೋಡ್ದಂಗೆ ಕಣ್ಮುಚ್ಕೊಂಡು ಕುಳಿತಿರೋಂಥದ್ದು. ಮತ್ತು ಇತ್ತೀಚೆಗೆ ನಮ್ಮ ಉಪ್ಪನಹಳ್ಳಿ ಮತ್ತು ದೇವರಸನಹಳ್ಳಿ ಭಾಗದ ರೈತರು ನಮ್ಮ ರಸ್ತೆನ ಸರಿಪಡಿಸಿ ಅಂತೇಳಿ ತಾಲೂಕು ಕಚೇರಿ ಮುಂಭಾಗ ತನಕ ಪಾದಯಾತ್ರೆ ಮುಖಾಂತರ ಬಂದು ಅಲ್ಲಿ ಭಿಕ್ಷೆ ಬೇಡ ಚಳುವಳಿನ ಮಾಡೋ ಅಂಥ ಕೆಲಸನ ಮಾಡಿದರು. ಅದು ಈ ಒಂದು ರಸ್ತೆಯ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಗೆ ತೋರಿಸೋಂಥ ಪ್ರಯತ್ನ ಆಗಿತ್ತು. ನಾವು
ಈ ರಸ್ತೆಗಳನ್ನು ಸರಿಪಡಿಸಬೇಕಾದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಬೀಗುತ್ತಿರುವ ಸರ್ಕಾರ ಇನ್ನಾದರೂ ಇತ್ತ ಗಮನ ಹರಿಸುತ್ತಾ ಕಾದ್ ನೋಡಬೇಕಿದೆ. C M Sugandharaju, T V eight Kannada, Nanjangud.